Akashvani Hassan. ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ.
ಆತ್ಮೀಯ ಕೇಳುಗರೆ ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಸಮಗ್ರ ಆರೋಗ್ಯಕ್ಕಾಗಿ ಯೋಗದ ಭಾಗವಾಗಿರ್ತಕ್ಕಂತಹ ಪಂಚಕೋಶ ಸಿದ್ಧಾಂತದ ಬಗ್ಗೆ ನಾವು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇರ್ತಕ್ಕಂಥವರು ಹಾಸನದ ತಣ್ಣೀರು ಹಳ್ಳದಲ್ಲಿರುವ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸಂಶೋಧನಾ ವೈದ್ಯರಾದ ಡಾಕ್ಟರ್ ರಚನಾ ಯಾದವರಾಯ ಅವರು. ಮೇಡಮ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಪಂಚಕೋಶ ಸಿದ್ಧಾಂತ ಅಂದ್ರೆ ಏನು?
ಈ ಪಂಚಕೋಶದ ಬಗ್ಗೆ ಹೇಳಬೇಕು ಅಂತಂದರೆ ಫಸ್ಟಿಗೆ ಒಂದು ಕಥೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಭೃಗು ಋಷಿಗಳು ಅಂತ ಒಬ್ಬರು ಋಷಿ ಇದ್ರು, ಎಲ್ಲರೂ ಕೇಳಿರ್ತೀರಾ. ಆ ಋಷಿಗಳಿಗೆ ಯಾವಾಗಲೂ ಏನನ್ಸ್ತಿತ್ತು ಅಂತಂದರೆ, ನಮ್ಮ ದೇಹ ಏನು ಕಾಣಿಸುತ್ತೆ ಇಷ್ಟೇನಾ ನಾವು, ಅಥವಾ ಇನ್ನೂ ಏನಾದರೂ ಇದೆಯಾ ಅನ್ನೋದು ಅವ್ರಿಗೆ ಯಾವಾಗಲೂ ಕಾಡ್ತಿತ್ತಂತೆ. ಸೊ ಅವರು ಅವ್ರ ಅಪ್ಪನ ಕಡೆ ಹೋಗಿ, ವರುಣ ದೇವರು ಅವ್ರ ಅಪ್ಪ, ಅವ್ರಿಗೆ ಹೋಗಿ ಕೇಳ್ತಾರೆ, ಇನ್ನೂ ಏನಾದರೂ ಇದೆಯಾ, ನಾನಂದರೆ ಏನು ಅಂತ ಹೋಗಿ ಕೇಳ್ತಾರೆ. ಸೊ ಅವಾಗ ಅವ್ರು ಹೇಳ್ತಾರೆ, ನೀನು ಏನು ಅನ್ನೋದನ್ನು ನೀನೇ ತಿಳ್ಕೋಬೇಕು ಅಂತ. ಅವರು ತಿಳ್ಕೊಳ್ಳಿಕ್ ಕೂತಾಗ ಅವರಿಗೆ ಒಂದೊಂದೇ ಒಂದೊಂದೇ ಅರ್ಥ ಆಗ್ತಾ ಹೋಗುತ್ತೆ. ಫಸ್ಟಿಗೆ ಸ್ಥೂಲ ಶರೀರ ತಿಳಿಯುತ್ತೆ, ಅದಾದ್ಕೂಡ ಇನ್ನೂ ಒಳಗೇನಾದರೂ ಇದೆಯಾ ಅಂತ ಗೊತ್ತಾಗ್ತಾ ಹೋಗಿ ಕಡಿಕ 5 ಕೋಶಗಳು ಅವರಿಗೆ ತಿಳಿತದೆ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಇದು ಒಂದು ಮಾನವನ ಅಸ್ತಿತ್ವದ ಬಗ್ಗೆ ಹೇಳ್ತದೆ ಇದು. ಸೊ ಮೊದಲನೇದಾಗಿ ಎಲ್ಲರಿಗಿಂತ ಹೊರಗಿನ ಭಾಗ ಯಾವುದು ಅಂತಂದರೆ ಅನ್ನಮಯ ಕೋಶ, ಎರಡನೇದಾಗಿ ಪ್ರಾಣಮಯ ಕೋಶ, ಮೂರನೇದಾಗಿ ಮನೋಮಯ ಕೋಶ, ನಾಲ್ಕನೇದಾಗಿ ವಿಜ್ಞಾನಮಯ ಕೋಶ, ಐದನೇದಾಗಿ ಆನಂದಮಯ ಕೋಶ.
ಹ್ಮ್ ಹ್ಮ್ ಹ್ಮ್
ಇದನ್ನು ನಾವು ಹೇಗೆ ಅರ್ಥ ಮಾಡ್ಕೋಬಹುದು ಅಂತಂದರೆ, ಒಂದು ಈರುಳ್ಳಿ ಇರುತ್ತಲ್ಲ, ಈರುಳ್ಳಿಯ ಸಿಪ್ಪೆಯನ್ನು ಹೇಗೆ ತೆಗಿತಾ ಹೋದರೆ ಒಳಗೆ ಬರ್ತಾ ಹೋಗುತ್ತಲ್ಲ, ಹಾಂ, ಲೇಯರ್ಸ್ ಬರ್ತಾ ಹೋಗುತ್ತೆ, ಹಾಗೆಯೇ ಇದು ಒಂಥರ ಅಂತ ಹೇಳ್ಬಹುದು.
ಒಂದೊಂದು ಲೇಯರ್ ಸಿಗ್ತಾ ಹೋಗುತ್ತೆ. ಹಾ ಹಾ ಈ ಅನ್ನಮಯ ಕೋಶ ಅಂತೇಳಿ ತಾವು ಹೇಳಿದ್ರಿ. ಅನ್ನಮಯ ಕೋಶದ ಬಗ್ಗೆ ಒಂದಷ್ಟು ತಿಳಿಸ್ಕೊಡ್ತೀರಾ?
ಹಾಂ, ಅನ್ನಮಯ ಕೋಶ ಅಂತಂದರೆ ಇದು ಹೊರಗಿನ ಭಾಗವಾಗಿ ಕಂಡುಬರ್ತದೆ.
ಹ್ಮ್
ಸೊ ಮನುಷ್ಯನ ದೇಹದ ಸಿಪ್ಪೆ ಅಂತ ಹೇಳ್ಬೋದು. ಇದು ನಮಗೆ ಸ್ಪಷ್ಟವಾಗಿ ಏನು ಕಣ್ಣಿಗೆ ಕಾಣಿಸ್ತೀವಿ, ನಮ್ದು ಫಿಸಿಕಲ್ ಅಪಿಯರೆನ್ಸ್ ಅಂತ ಏನು ಹೇಳ್ತೀವಲ್ವ, ಅದು ಅನ್ನಮಯ ಕೋಶ.
ಹ್ಮ್
ಇದು ಆಹಾರದಿಂದ ಮಾಡಲ್ಪಟ್ಟಿರ್ತದೆ.
ಹ್ಮ್
ಇದು ಆಹಾರದಿಂದ ಆಗುತ್ತೆ, ಮುಂದೆ ನಾವು ತೀರುವಾಗ ಇದು ಪ್ರಕೃತಿಗೆ ಆಹಾರವಾಗಿಯೇ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್
ಭೌತಿಕ ದೇಹ ಯಾವುದನ್ನು ನಾವು ಸ್ಪರ್ಶಿಸಬಹುದು ಅದನ್ನು ನಾವು ಅನ್ನಮಯ ಕೋಶ ಅಂತ ಕರಿತೀವಿ.
ಹ್ಮ್ ಹ್ಮ್
ಇದರ ಕಾರ್ಯನಿರ್ವಹಣೆಗೆ ಆಹಾರ, ನೀರು, ವಿಶ್ರಾಂತಿ, ವ್ಯಾಯಾಮಗಳು ಬೇಕು.
ಹ್ಮ್
ಈ ಪರದೆಯನ್ನು ಆರೋಗ್ಯಕರವಾಗಿಟ್ಟುಕೊಳ್ಳಲು ನಿದ್ರೆ, ನೀರು, ಪೋಷಕಾಂಶಗಳು ಇರುವಂತಹ ಆಹಾರವನ್ನು ಸೇವಿಸಿ, ದೈಹಿಕ ಚಟುವಟಿಕೆಗಳನ್ನು ಮಾಡಿ ದೈಹಿಕವಾಗಿ ಬಲಶಾಲಿಯಾಗಿ ಚೈತನ್ಯಶೀಲರಾಗಿರಲು ಉಪಯೋಗಕಾರಿಯಾಗ್ತದೆ.
ಹ್ಮ್ ಮತ್ತೊಂದು ಕೋಶ ಪ್ರಾಣಮಯ ಕೋಶ ಅಂತ ಹೇಳಿ. ಪ್ರಾಣಮಯ ಕೋಶ ಅಂತ ಅಂದ್ರೆ ಏನು?
ಈಗ ಎರಡನೇ ಸಿಪ್ಪೆ ಕಡೆ ಹೋಗೋಣ.
ಹ್ಮ್.
That is ಪ್ರಾಣಮಯ ಕೋಶ. ಪ್ರಾಣ ಅಂತಂದ್ರೆ ಶಕ್ತಿ ಅಥವಾ ಜೀವಿಕ ಶಕ್ತಿ. ಇದು ಅನ್ನಮಯ ಕೋಶದ ಒಳಗಿನ ಭಾಗ. ಇದು ಭೌತಿಕ ದೇಹವನ್ನು ಚೈತನ್ಯಗೊಳಿಸಲು ಇರುವಂತಹ ಶಕ್ತಿ.
ಹ್ಮ್.
ಇದು ನಮ್ಮ ಉಸಿರಾಟದ ಜೊತೆಗೆ ನಿಕಟವಾಗಿ ಸಂಪರ್ಕವನ್ನು ಹೊಂದಿರ್ತದೆ. ನಾವು ನಿತ್ಯವಾಗಿ ಉಸಿರಾಡಿಸೋದು ಹೆಂಗಿರುತ್ತೆ, ಈಗಿನ ಕಾಲದಲ್ಲಿ ನಾವು ಆಳವಾಗಿ ಉಸಿರಾಡಿಸೋದಿಲ್ಲ, ಮೇಲಿನ ಮೇಲೆ ಉಸಿರಾಡಿಸ್ತೀವಿ ಮತ್ತು ಅಸ್ತವ್ಯಸ್ತವಾಗಿ ಉಸಿರಾಡಿಸ್ತೀವಿ.
ಹೌದು. ಹ್ಮ್.
ಈ ಅಸ್ತವ್ಯಸ್ತವಾಗಿ ಉಸಿರಾಡಿಸೋದ್ರಿಂದ ಪ್ರಾಣಮಯ ಕೋಶಕ್ಕೆ ತೊಂದರೆಗಳು ಉಂಟಾಗುವ ಸಾಧ್ಯತೆಗಳು ಇರ್ತವೆ.
ಹ್ಮ್.
ಸೊ ತೊಂದರೆಗಳು ಅಂದರೆ ಏನಾಗಬಹುದು ಅಂದರೆ ಕಡಿಮೆ ಶಕ್ತಿ ಕಂಡುಬರುತ್ತೆ, ಅಥವಾ ಆತಂಕಗಳು ಕಂಡುಬರ್ತದೆ, ಅಥವಾ ಅಸಹಾಯಕತೆ ಅನಿಸ್ತದೆ, ಆಸಕ್ತಿ ಕಡಿಮೆ ಇರೋ ಹಾಗೆ ಮಾಡುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಇದು ಪ್ರಾಣಮಯ ಕೋಶದಲ್ಲಿ ಆಗುವಂತಹ ಚೇಂಜಸ್ಗಳು.
ಹ್ಮ್.
ಇದನ್ನ ನಾವು ಹೇಗೆ ಸರಿಪಡಿಸಬಹುದು ಅಂತಂದ್ರೆ, ಒಂದು ದೀರ್ಘವಾಗಿ ಉಸಿರಾಟ ಮಾಡೋದ್ರಿಂದ, ಇನ್ನೊಂದು ಪ್ರಾಣಾಯಾಮಗಳನ್ನು ರೆಗ್ಯುಲರ್ ಆಗಿ ಮಾಡೋದ್ರಿಂದ ಪ್ರಾಣಮಯ ಕೋಶ ಚೇತರಿಸ್ಕೊಳ್ತದೆ ಮತ್ತು ಶಕ್ತಿಯನ್ನು ನಿಯಂತ್ರಿಸಿಕೊಳ್ಳಬಹುದು, ಚೈತನ್ಯವನ್ನು ಹೆಚ್ಚಿಸಿಕೊಂಡು ಮತ್ತು ನರಮಂಡಲಗಳನ್ನು ಶಾಂತಗೊಳಿಸಬಹುದು.
ಹ್ಮ್. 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 ಇದಿಷ್ಟು ಪ್ರಾಣಮಯ ಕೋಶ. ಮನೋಮಯ ಕೋಶ ಅಂತ ಹೇಳಿ ಹೇಳಿದ್ರಿ, ಇದ್ರ ಬಗ್ಗೆ ಒಂದಷ್ಟು ವಿವರಣೆಯನ್ನ ನೀಡಿ.
ಮನೋಮಯ ಕೋಶದಲ್ಲಿ ನಮ್ಮ ಭಾವನೆಗಳು, ಆಲೋಚನೆಗಳು ಇರ್ತವೆ. ಇದು ನಮ್ಮ ಭಾವನೆ, ನೆನಪು ಮತ್ತು ಪ್ರತಿಕ್ರಿಯೆಗಳನ್ನು ನೆಲೆಗೊಂಡಂತಹ ಕೋಶ. ಈ ಕೋಶವು ನಿರಂತರವಾಗಿ ಸಕ್ರಿಯವಾಗಿ ಕೆಲಸ ಮಾಡ್ತಾನೆ ಇರ್ತದೆ. ಮಲ್ಕೊಂಡಾಗೂ ಈ ಕನಸು ಆ ಥರ ಎಲ್ಲ ಬರುತ್ತಲ್ವ, ಸೊ ಯಾವಾಗಲೂ ಇದು ಕೆಲಸ ಮಾಡ್ತಾನೆ ಇರುತ್ತೆ.
ಹೌದು.
ಅಸ್ತವ್ಯಸ್ತಗೊಂಡ ಮನಸ್ಸು ಒತ್ತಡ, ಆತಂಕ, ಮಾನಸಿಕ ತೊಂದರೆಗಳಿಗೆ ಒಳ ಹೋಗ್ತದೆ.
ಹ್ಮ್.
ಸೊ ಇದನ್ನು ಹೇಗೆ ನಾವು ಪರಿಹರಿಸ್ಬೋದು ಅಥವಾ ಹೇಗೆ ಇದನ್ನು ಪ್ರಾಬ್ಲಮ್ಸಿಂದ ಹೊರಗೆ ಬರಬಹುದು ಅಂತಂದರೆ, ಮೈಂಡ್ಫುಲ್ನೆಸ್ ಅಂತ ಇರುತ್ತೆ, ಅದನ್ನು ಪ್ರಾಕ್ಟೀಸ್ ಮಾಡಬಹುದು.
ಹ್ಮ್.
ಇಲ್ಲ ಧ್ಯಾನ, ಸಕಾರಾತ್ಮಕ ಚಿಂತನೆಗಳು, ಇಂತಹ ಅಭ್ಯಾಸಗಳನ್ನು ಮಾಡ್ಕೊಳ್ಳೋದ್ರಿಂದ ನಾವು ಅದನ್ನು ಸರಿಪಡಿಸಬಹುದು ಅಂತ ಹೇಳ್ಬಹುದು.
ಹಾಂ ಹಾಂ. ವಿಜ್ಞಾನಮಯ ಕೋಶ ಅಂತೇಳಿ ಹೇಳಿದ್ರಿ, ಇದರ ಬಗ್ಗೆ ಒಂದಷ್ಟು ವಿವರಣೆಯನ್ನು ನೀಡಿ.
ವಿಜ್ಞಾನಮಯ ಕೋಶ ಅಂದರೆ ಜ್ಞಾನ ಅಥವಾ ಬುದ್ಧಿದೇಹ ಅಥವಾ ಜ್ಞಾನ ಅಥವಾ ವಿವೇಚನೆ ಅಂತ ನಾವು ಕರೀಬಹುದು.
ಹ್ಮ್. ಹ್ಮ್.
ಇದು ಮನಸ್ಸಿಗಿಂತ ಇನ್ನೂ ಆಳವಾಗಿರುತ್ತದೆ.
ಹ್ಮ್. ಹ್ಮ್.
ಇದು ನಮ್ಮ ಆಂತರಿಕ ಜ್ಞಾನ ಅಥವಾ ಅಂತಃಪ್ರಜ್ಞೆ ಅಂತ ಕರೀತಾರಲ್ವ ಅದು. ಮತ್ತು ಇದು ಏನು ಕಲಿಸ್ಕೊಡುತ್ತೆ ಅಂದರೆ ನಮಗೆ ಸರಿ ಯಾವುದು, ತಪ್ಪು ಯಾವುದು, ಅಥವಾ ಯಾವುದು ಫಾರೆವರ್ ಇರುತ್ತೆ, ಯಾವುದು ಇರಲ್ಲ, ಶಾಶ್ವತ ಯಾವುದು, ಯಾವುದು ಶಾಶ್ವತ ಅಲ್ಲ ಅನ್ನೋದನ್ನು ಇದು ತಿಳಿಸ್ಕೊಡುತ್ತದೆ.
ಹ್ಮ್. ಹ್ಮ್.
ಆತ್ಮಾವಲೋಚನೆ ಮಾಡಿಕೊಳ್ಳಲು ಇದು ನಮಗೆ ಸಹಾಯಕವಾಗಿರುತ್ತೆ. ಇದರಲ್ಲಿ ಏನೋ ತಪ್ಪಾಗಬಾರ್ದು ಅಥವಾ ಇದನ್ನು ಹೇಗೆ ಸರಿಪಡಿಸ್ಕೋಬಹುದು ಅಂತಂದರೆ ಆತ್ಮಾವಲೋಚನೆ ಮಾಡಿ ಆಳವಾದ ಅರಿವು ಅಂತಂದರೆ ಚೆನ್ನಾಗಿ ಓದ್ಕೊಂಡು ಅರಿವನ್ನು ಪಡ್ಕೊಳ್ಳೋದ್ರಿಂದ ಈ ಕೋಶವನ್ನು ನಾವು ಸುಧಾರಣೆಗೊಳಿಸ್ಕೋಬಹುದು.
ಹ್ಮ್. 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 ಆನಂದಮಯ ಕೋಶ, ಇದು ಕಡೆಯ ಒಂದು ಕೋಶ, ಇದರ ಮಹತ್ವದ ಬಗ್ಗೆ ತಿಳಿಸ್ಕೊಡಿ.
ಆನಂದಮಯ ಕೋಶ ಅತ್ಯಂತ ಒಳಗಿನ ಕೋಶ. ಇದು ಅತಿ ಸೂಕ್ಷ್ಮವಾಗಿ ಇರ್ತದೆ. ಇದರಲ್ಲಿ ಆನಂದ ದೇಹ ಅಂತ ಕರೀತಾರೆ.
ಹ್ಮ್.
ಆನಂದ ಎಂದರೆ ಪರಮಾನಂದ, ಇದಕ್ಕೆ ಶುದ್ಧವಾದ ಸಂತೋಷ ಅಂತ ಹೇಳ್ಬೋದು.
ಹ್ಮ್.
ಶಾಂತಿ ಮತ್ತು ತೃಪ್ತಿಯ ಪರದೆ. ಈ ಪರದೆಯಲ್ಲಿ ಯಾವಾಗಲೂ ತೃಪ್ತರಾಗಿ ಇರ್ತಾರೆ. ಇದು ನಿಜವಾದ ಅಂದರೆ ಟ್ರೂ ಸೆನ್ಸಲ್ಲಿ ಹ್ಯಾಪಿನೆಸ್ ಅಂತಾರಲ್ವ, ಆ ಥರ ನಿಜವಾದ ಸಂತೋಷವನ್ನು ಇಲ್ಲಿ ಕಾಣ್ಕೋಬಹುದು.
ಹ್ಮ್.
ಈ ಪರದೆಯನ್ನು ಸಾಮಾನ್ಯವಾಗಿ ಆಳವಾದ ಧ್ಯಾನ, ಅರಿವು, ಶಾಂತಿ, ನಿಸ್ವಾರ್ಥದ ಸಂತೋಷಗಳಲ್ಲಿ ಕಂಡುಬರುವಂತಹ ಅನುಭವ ಇದು. ಇದು ಒಂದು ತಾತ್ಕಾಲಿಕ ಭಾವನೆ ಅಲ್ಲ, ಇದೊಂದು ಸ್ಥಿತಿ. ಇದನ್ನ ಯಾವಾಗ ಕಾಣ್ಕೋಬಹುದು ಅಂತಂದ್ರೆ ಧ್ಯಾನ ಅಥವಾ ಅಂಥವೆಲ್ಲ ಮಾಡುವಾಗ ಈ ಸ್ಥಿತಿಯನ್ನು ನಾವು ಕಾಣ್ಕೋಬಹುದು. ಹೊರಗಿನ ಪದರುಗಳ ಮೂಲಕ ಕೆಲಸ ಮಾಡಿ ದೇಹ ಮತ್ತು ಮನಸ್ಸನ್ನು ಶಾಂತಗೊಳಿಸಿದ ಮೂಲಕ ಸಹಜವಾದ ಆನಂದವಾದ ಭಾವನೆ ಮೂಡ್ ಬರುತ್ತೆ. ಅದು ಆನಂದಮಯ ಕೋಶ ಅಂತ ಹೇಳ್ಬೋದು.
ಇದಿಷ್ಟು ಪಂಚಕೋಶಗಳು ಅಂತ ಹೇಳಿ ಏನಿದೆಯೋ ಇವುಗಳ ಬಗ್ಗೆ. ಈ ಪಂಚಕೋಶ ಸಿದ್ಧಾಂತ ಇಂದಿನ ಕಾಲಮಾನಕ್ಕೆ ಹೇಗೆ ಉಪಯುಕ್ತ ಅಂತ ಹೇಳಿ ಅನ್ಸುತ್ತೆ?
ನಾವು ಬರೀ ದೇಹದಲ್ಲೇ ವಾಸಿಸೋದಿಲ್ಲ. ನೆಕ್ಸ್ಟು ಇನ್ನು ಒಳಗೆ ಹೋದರೆ ಮನಸ್ಸು ಅಷ್ಟೇ ನಮ್ದು ಎಲ್ಲ ಕಾರ್ಯಗಳಿಗೆ ಅದು ಇನ್ವಾಲ್ವ್ಮೆಂಟ್ ಇರಲ್ಲ. ಇನ್ನು ಹಾಗೆ ಒಳಗೊಳಗೆ ಹೋಗ್ತಾ ಹೋದಂಗೆ ತುಂಬ ಕೋಶಗಳಿರ್ತವೆ ಅಂತ ತಿಳ್ಕೊಂಡ್ವಲ್ಲ, ಹಾಗೆ ಈಗಿನ ಕಾಲದಲ್ಲಿ ಬರುವಂತಹ ತೊಂದರೆಗಳಲ್ಲಿನೂ ಬೇರೆ ಬೇರೆ ಕೋಶಗಳು ಇನ್ವಾಲ್ವ್ಮೆಂಟ್ ಆಗಿರುತ್ತೆ. ಈಗ ಕೆಲವೊಮ್ಮೆ ಫಿಸಿಕಲ್ ಪ್ರಾಬ್ಲಮ್ಸ್ ಇದ್ದಾಗ ಬರೀ ದೇಹ ಮಾತ್ರ ಇನ್ವಾಲ್ವ್ಮೆಂಟ್ ಆಗಿರಬಹುದು, ಅಥವಾ ಮಾನಸಿಕವಾಗಿ ಇದ್ದಾಗ ಮಾನಸಿಕ ಕೋಶವು ಇನ್ವಾಲ್ವ್ಮೆಂಟ್ ಆಗಿರ್ಬೋದು. ಹಾಗೆ ಬೇರೆ ಬೇರೆ ಕೋಶಗಳು ಇನ್ವಾಲ್ವ್ಮೆಂಟ್ ಆಗಿರ್ತದೆ. ಈಗ ಯಾವ ಕೋಶ ಇನ್ವಾಲ್ವ್ಮೆಂಟ್ ಆಗಿದೆ, ಏನು ತೊಂದರೆ ಇದೆ ಅನ್ನೋದನ್ನು ನಾವು ಸರಿಯಾಗಿ ತಿಳ್ಕೊಂಡು ಅಥವಾ ತಜ್ಞ ವೈದ್ಯರಲ್ಲಿ ಹೋಗಿ ಏನಾಗಿದೆ ಅಂತ ತಿಳ್ಕೊಂಡ್ರೆ ಅವರು ಅದಕ್ಕೆ ಏನು ತೊಂದರೆ ಇದೆ, ಅದಕ್ಕೆ ಏನೇನು ಮಾಡಬಹುದು ಅಂತ ಅನ್ನೋದನ್ನು ಹೇಳ್ಕೊಟ್ರೆ, ನೀವು ಆ ಥರ ಮಾಡಿಕೊಂಡ್ರೆ ಎಲ್ಲ ಕೋಶಗಳು ಸರಿಯಾಗಿರ್ತವೆ. ಆವಾಗ ನೀವು ಆರೋಗ್ಯವಂತರಾಗಿ ಇರಬಹುದು.
ಪಂಚಕೋಶ ಸಿದ್ಧಾಂತದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಂಪರ್ಕ ಸಂಖ್ಯೆಯನ್ನು ನೀಡಬಹುದಾ?
80888 24622.
ಸಂಪರ್ಕ ಸಂಖ್ಯೆಯನ್ನು ಮತ್ತೊಮ್ಮೆ ಹೇಳಿ.
80888 24622.
ಒಳ್ಳೆಯದು ಡಾಕ್ಟರ್ ರಚನಾ ಯಾದವರಾಯ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಮಗ್ರ ಆರೋಗ್ಯಕ್ಕಾಗಿ ಯೋಗದ ಭಾಗವಾಗಿರ್ತಕ್ಕಂಥ ಪಂಚಕೋಶ ಸಿದ್ಧಾಂತದ ಬಗ್ಗೆ ವಿವರವಾಗಿ ತಿಳಿಸ್ಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು HJ Lakshmi ಹಾಗೂ ಜಿ ಸೌಭಾಗ್ಯ.